Sonam ji है. ಎಲ್ಲಿ ಪ್ರಯಾಣ ಹೋಗಿದ್ರಿ? ನಾನು ಹೊರಗಡೆ ಹೋಗಿದ್ದೆ, ಸ್ವಲ್ಪ ಶಾಪಿಂಗ್ ಇತ್ತು. ಹೋದ್ರೆ ಬರೋವಷ್ಟರಲ್ಲಿ ಮಳೆ, ಫುಲ್ಲು ಮಳೆ, ಅಲ್ಲೇ ಸಿಗಾಕೊಂಡು ಈಗ ಬರ್ತಾ ಇದ್ದೀನಿ. ಲಕ್ಷ್ಮೀ ಸಿಸ್ಟರ್ ಶುಭ ಸಂಜೆ. Sonam ji hi, good evening Sonam ji. ಕ್ಯಾ ಹುವಾ? ಎಲ್ಲಿಗೆ ಪ್ರಯಾಣ ಹೋಗುವ ಇದ್ದೀರಿ? ಬರ್ತಾ ಇದ್ದೀನಿ ಮನೆಗೆ, ಮನೆ ಅಲ್ಲಿದೆ, ವಾಪಸ್ ಬರ್ತಾ ಇದ್ದೀನಿ. ನಿಮ್ಮ ಗುಡಿಯ ಅಲ್ಲಿ ಮೇಲೆ ಇದ್ದಾಳೆ ನನ್ನ ಮಗನ ಜೊತೆ. Good evening, very good evening Sonam ji. Hindi ಮುझे ಸಮಜ್ नहीं ಆತಿ ಅಮ್ಮ, ಕಮೆಂಟು ಸರಿಯಾಗಿ ಓದಿ. ಎಲ್ಲಿಗೆ ಪ್ರಯಾಣ? ಯಾವುದೋ ದಾರಿ, ಯಾವುದು ದಾರಿ ಇಲ್ಲ, ಎಲ್ಲಿಗೂ ಪ್ರಯಾಣ ಇಲ್ಲ. ಪ್ರಯಾಣ ಹೊರಗಡೆ ಹೋಗಿದ್ದೆ, ಹ್ಞೂ ಮನೆಗೆ ಬಂದೆ ಈಗ. ಆಯ್ತಾ? ಮನೆ ಕಡೆ, ಹೌದು ಈಗ ಮನೆ ಕಡೆ ಬಂದೆ. ಹೊರಗಡೆ ಹೋಗಿದ್ದೆ, ಸಿಗಾಕೊಂಡೆ ಮಳೆಗೆ, ಸಿಗಾಕೊಂಡು ಈಗ ಮನೆಗೆ ಸೇರಿದೆ. ಇದು ನಮ್ಮ ಮನೆ ಮೆಟ್ಟಿಲುಗಳು. ಪೈಂಟು ತಂದಿದ್ದಾರೆ ಹೊಡೆಯೋದಕ್ಕೆ ಮನೆಗೆ. क्या हुआ सोनम जी, आप इतना क्यों सोच रहे हैं, बताओ.
ಡಬಲ್ ಟ್ಯಾಪ್ ಕೀಜಿಯೇ, ಲೈಕ್ ಜಿಯೇ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ, ಮಾತಾಡಿ. ನಾನು ಕಷ್ಟಪಟ್ಟು ಕನ್ನಡ ಟೈಪಿಂಗ್ ಮಾಡ್ತಾ ಇದ್ದೀನಿ. ನನ್ನ ಕನ್ನಡನ ಸರಿಯಾಗಿ ಸ ನಾ ಸರಿ ಮಾಡಿಕೊಂಡು ಓದಿ, ಅನುಸರಿಸಿಕೊಂಡು ಓದಿ. ಓಕೆ, ಅಲ್ಲಿ ನೋಡಿ ತೆಂಗಿನ ಜುಟ್ಟು, ತೆಂಗಿನ ಜುಟ್ಟು ನೋಡಿ, ತೆಂಗಿನ ಜುಟ್ಟು. ಮಾ ಜುಫುಮಾ ನಾ ನೋಡಿಸಿ ನಾನು ಹೋಗ್ತೀನಿ. ಅಯ್ಯೋ ಬಾಬು ಭಾಯ್, ಅಸ್ಸಲಾಮು ಅಲೈಕುಮ್ ಬಾಬು ಭಾಯ್. ನಾನು ಹಬ್ಬದ ಕೆಲಸ ಇದೆ. ಹೌದಾ? ಮಾಡಿ ಮಾಡಿ, ಹಬ್ಬದ ಕೆಲಸ ಮಾಡಿ. ಸಲಾಮ್ ಅಲೈಕುಮ್. ವಾಲೇಕುಮ್ ಅಸ್ಸಲಾಮ್. आपको भी सलाम वालेकुम.
जब
क्या माँ गुड़ी माँ चुप क्या रहना जुफुमा.
वो बिठाओ हम्म।
ये ये ना नहीं बैठता.
छोड़ो मक्का उधर दूसरा बिठाओ। देख
चुप क्या रहो मेरा बच्चा.
क्या भी नहीं होता।
कोई को
क्या तभी होगा।
रहो मेरे बच्चा, रती फोटो बिठाएंगे. जुफुमा
या
शीर खुरमा. हाँ जी, शीर खुरमा खाएंगे आप? शीर खुरमा जैविन मामा हाय मामा ಮಾಮ ನಮ್ಮ ಪ್ಲೀಸ್ ಬೇಡ.
या
ಹಾಂ, बाय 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 सिस्टर. बाबू भाई शीर खुरमा खाएंगे आप?
शीर खुदा
ಸರಿ ಅಕ್ಕ. ಹಾಂ ಹೇಳಿ. ಆನ್ ಸುನ್ thank you. Double tap ಮಾಡಿ, ಲೈಕ್ ಕೊಡಿ. ಓ ಅರೋ ಅಕ್ಕ ಆಯಿತು ಮೋನು.
करो
ಓ ಅಲ್ಲಲ್ಲ, ಕಂಗ್ರ್ಯಾಚುಲೇಷನ್. ಮನೆ ಕೈ
कहीं
कितने
पाँच एक अंडे का
ಹಲೆ
एक अंडे पाँच है।
ಮೋನು ಆಯ್ತಾ? ದೇವ್ರು ಒಳ್ಳೇದು ಮಾಡಲಿ. ಈಗ ಡಾಲರ್ ಹಿಂದೆ ಬೀಳಿ ಕೌಶಿಕ್.
ಡಾಲರ್ ಹಿಂದೆಗಡೆ ಬೀಳಿ ಈಗ. तू ये बिठाया सो शिरको का मुजफ्फर को
क्या क्या है वो बिठा
ये इसे ಫೋಟೋ.
तुम्हारी हो रही तो अपनी
ಹ್ಮ್ ಡಾಲರು ಬಂತ? ಅಯ್ಯೋ ದೇವ್ರೇ, ಎಲ್ರಿ ಬರೋದು? ಯಾರು ಮೆಂಬರ್ಶಿಪ್ ತಗೊಳ್ರಿ, ಬರುತ್ತೆ. ಮೆಂಬರ್ಶಿಪ್ ಇಲ್ಲ ಅಂದ್ರೆ ಯಾವುದು ಇಲ್ರಿ. ಮೆಂಬರ್ಶಿಪ್ ತಗೋಬೇಕು. ಯಾ- ಯಾ- ಯಾವತ್ತು ಆಯ್ತು, ಯಾವತ್ತು ಆಯ್ತು. ಹೌದಾ? ಹೈ ಸುಲ್ತಾನ ಅವರೇ, ಊಟ ಆಯ್ತಾ? ಸಂತೋಷ್ ಅವರೇ, ಊಟ ಏನೋ ಆಯ್ತ್ರಿ. ನಿಮ್ದು ಊಟ ಆಯ್ತಾ? ನಿಮ್ಮ ಊರು ನಮ್ಮೂರ? ನಿಮ್ಗೆ ಈ ಇರೋ ಊರ್ ಬೇಕಾ, ಬಿಟ್ಟು ಬಂದಿರೋರ್ ಊರ್ ಬೇಕಾ? ಬಿಟ್ಟು ಬಂದಿರೋದು ತವ್ರ ಮನೆ ಬಂದು ತುಮಕೂರ್ ಹತ್ರ, ಇರೋದು ಸದ್ಯಕ್ಕೆ ಬೆಂಗಳೂರಲ್ಲಿ. ಸಂತೋಷ್ ಅವರೇ, ನಾನಾ ಕ್ಯಾರೆ ಅಲ್ಫಾಜ್ हैं क्या लिखे आवा हैं देख पड़े. ಜೀವನ್ ಅವರೇ, ನಿಮ್ಮ ಕಮೆಂಟಲ್ಲಿ ಏನೋ ಅರ್ಥ ಆಗ್ತಾ ಇಲ್ಲ ನನಗೆ. ಓಕೆ ಓಕೆ, ಏನಿದು ಅಕ್ಕೋ? ಹಾಯ್, ಗುಡ್ ಈವ್ನಿಂಗ್.
पकड़ लो उसे।
ನಿಮಗೂ ಕೂಡ ಲೈಕ್. ಶುಭ ಸಂಜೆ. ಹ್ಮ್ ಕಂಕಡಿ ಕತೆ ದೇರೆ ಸರಿ. ಸೂರ್ಯ, ನಾನು ಒಂದ್ ಸ್ವಲ್ಪ ಮೈಂಡ್ ಅಪ್ಸೆಟ್ ಇದೆ, ಅದಕ್ಕೆ ಒಂದ್ ಸ್ವಲ್ಪ ಅಕ್ಕೋ ಊಟ ಊಟ ಆಯ್ತು ಮಾತಾಡಿ. ಸೊ ಎಲ್ಲರಿಗೂ thank you so much, happy Deepavali advance ಆಗಿ. ಕೌಶಿಕ್ ಇದ್ದೀರಾ? ಬಾಬು ಭಾಯ್ ಇದ್ದೀರಾ? ಬ್ಲೂ ಬೇಕಾ ಯಾರಿಗಾದ್ರೂ? ಆ, ಎರಡು ಆ? ಎರಡು ಊರು ಹೇಳಿ, ಧನ್ಯವಾದಗಳು. ಆ ತವ್ರ ಮನೆ ಬಂದು ತುಮಕೂರು ಹತ್ರ, ಗಂಡು ಮನೆ ಬಂದು ಹಾಸನದ ಹತ್ರ, ನಾವಿರೋದು ಬೆಂಗಳೂರಲ್ಲಿ. ಓಕೆನಾ ಸಂತೋಷ್ ಅವರೇ? ಅಮ್ಮು ಅಕ್ಕೋ ಯಾಕೆ ಬೇಜಾರು? ಅಯ್ಯೋ ನನ್ ಮುದ್ದು ತಮ್ಮ ಏನೇನೋ ಮಾಡ್ಕೊಂತಾನೆ ಕಣೋ. ಒಂದ್ಸತಿ ಮನ್ಸ್ ಬೇಜಾರಾಗಿದ್ನ ಬಿಟ್ಟು ಹಾಕದ್ ಬಿಟ್ಟು ಮತ್ತೆ ಮತ್ತೆ ಬೇಜಾರ್ ಮಾಡ್ಕೊತಾನೆ ಕಣೋ, ಅದಕ್ಕೆ ಜೀವ. ಓಕೆ ಓಕೆ ಸಾಕು ಅಕ್ಕ ಹೇಳಿ. ಅದೇ ಕಣೋ ಸೂರ್ಯ, ಮತ್ತೆ ಏನು ಸಮಾಚಾರ? ಎಲ್ಲ ಅನಾಚಾರನೇ ಕಣ್ರಿ ಅಪ್ಪ. ಯಾವ ಸಮಾಚಾರನೂ ಸುದ್ದಿ ಸಮ ಶುದ್ಧವಾಗಿ ಸಮೃದ್ಧಿಯಾಗಿ ಯಾವ ಸಮಾಚಾರನೂ ಇಲ್ರಿ, ಎಲ್ಲ ಅನಾಚಾರ ಅಪಚಾರನೇ ಅಪಪ್ರಚಾರನೇ. ಹೋಗಿ ಅತ್ತಗಿ ಬೇಜಾರಾಗ್ಬಿಟ್ಟಿದೆ. ಒಂದ್ ಯಾವುದೇ ಒಂದು ವಸ್ತು ಆಗ್ಲಿ ನಂಬಿಕೆ ಆಗ್ಲಿ ಕಣೋ, ಅದೇ ನಾನು ಟೈಟಲ್ ಅಲ್ಲಿ ಹಾಕಿರೋದು. ಒಂದ್ಸತಿ ಮುರೀತು ಅಂತ ಅಂದ್ರೆ ಅದು ಮತ್ತೆ ಆ ಒಂದಾಗಲ್ಲ, ಬಿಟ್ಟಾಕ್ಬಿಡ್ಬೇಕು. ಮತ್ತೆ ಮತ್ತೆ ಅದು ಕೂಡ್ಸಕ್ ಹೋದ್ರುನು ಅದಕ್ಕೆ ಮುರಿದಿರುತ್ತಲ್ಲ, ಅದಕ್ಕಿಂತ ಕೆಟ್ಟದಾಗಿರುತ್ತದು. ಮಳೆ ಬರ್ತಿದೆ ನಿಮ್ಮ ಕಡೆ? ಹೌದ್ರೀ ಪ. ಅಲ್ಫಾಜ್ ಅಲ್ಫಾಜ್ ಆಹ್ಯಾ ಆಹ್ಯಾ ಜಲ್ದಿಯಾ. ಹೌದ್ರಿ ಬರ್ತಾ ಇದೆ ಮಳೆ, ಜಲ್ದಿಯಾ ಜಲ್ದಿಯಾ. ये क्या है देख, सुबह से अपडेट आ रहा है. ಬರ್ತಾ ಇದೀಯಪ್ಪ, ಮಳೆ ಬರ್ತಾ ಇದೆ. ಸೂರ್ಯ ಮತ್ ಯೋಚನೆ ನಾ ನಿನಗ್ ಗೊತ್ತಾಗಲ್ಲ ಬಿಡು, ನಿನಗ. ಏಯ್ ಯಾಕೆ ತೆಗ್ದು ತೆಗ್ದು ಎಸಿತಿದೀಯಾ? ಕನ್ನಡ ಓದಕ್ಕೆ ಬರಲ್ವಾ ನಿಮಗೆ? ಅಯ್ಯೋ ಪುಣ್ಯಾತ್ಮ, ನಂಗೆ ಕನ್ನಡ ಅಲ್ಲ ಯಾವುದು ಓದಕ್ ಬರಲ್ಲ. ದೂದ್ಕಿ ಬಾಟಲ್ ದೇವಾಯ್ ಸರ್. ಸಂತೋಷ್ ಅವರೇ, ನನಗೆ ಕನ್ನಡ, ಉರ್ದು, ಹಿಂದಿ, ಇಂಗ್ಲಿಷ್ ಯಾವುದು ಬರಲ್ಲ, ಮಾತಾಡಕ್ ಹೇಳಿ. ನಿರಂಜನ್ ಹೆಲೋ ಆಂಟಿ. ಹಾ ಹೇಳಪ್ಪ, ಕಾಫಿ ಆಯ್ತಾ? ಶುಭ ಸಂಜೆ ಕಣೋ ನಿರಂಜನ್. ಈ ಯಾರ್ರೀ ಹೈಡ್ ಆಗಿದ್ದು ಟಗರು? ಯಾರ್? ಏಯ್ ನಿರಂಜನ್ ಅವ್ರದ್ದು ಯಾಕೆ ಹೈಡ್ ಮಾಡ್ದೆ? ಹೈಡ್ ತೆಗಿಯೋದು, ನನ್ನ ಮಗನ್ ಕ್ಲಾಸ್ಮೇಟ್ ಅವನು. ಯಾಕಪ್ಪ ಬರ ಬರಲ್ಲ? ಯಾಕಪ್ಪ ಬರಲ್ಲ? ನಾನು ಓದಿಲ್ವಲ್ಲ. ಮಾತು ಸೂಪರು ಬಿಡಿ ನಿಮ್ದು. ಹೌದಾ, ಧನ್ಯವಾದ ರೀ. ಆ, ಸೂರ್ಯ ಟೈಮ್ ಮಾಡಿ ತೆಗಿಯಪ್ಪ, ಅದು ನನ್ನ ತ ನನ್ನ ಮಗನ ಕ್ಲಾಸ್ಮೇಟ್ ಅವನು, ಅದಕ್ಕೆ ಬಂದು ಮಾತಾಡೋದು ಆಂಟಿ ಅಂತ. ಮಮ್ಮಿ ಸರಿ, ನಾನು ಆಸ್ಪತ್ರೆಗೆ ಹೋಗಿದ್ದೇನೆ, ಅಮ್ಮಂಗೆ ಎತ್ಕೊಂಡು ಹೋಗಿಬಿಟ್ಟಿದ್ದೇನೆ, ಆಸ್ಪತ್ರೆಗೆ ಹೋಗೋ ಹೋರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಲ್ಲೇ ನಾನು ಮಾತಾಡ್ತೀನಿ, ಮಾತಾಡಿಕೊಂತ ತಪ್ಪು ಮಮ್ಮಿ.
ನೀನು ಅಳಬೇಡ, ನೀನು ನೀನು ಮತ್ತೆ ಮತ್ತೆ ಇದು ಮಾಡ್ಕೋಬೇಡ. ಸೂರ್ಯ ಹೈಟ್ ತೆಗಿ, ಗೊಂಬೆ ಹೈಟ್ ತೆಗಿ, ಇದು ಟೈಮ್ ಔಟ್ ತೆಗೀರಿ. ನಿರಂಜನ್ದು, ನಿರಂಜನ್ ನನ್ನ ಮಗನ ಕ್ಲಾಸ್ಮೇಟ್ ಅವನು, ಅದಕ್ಕೆ ನನಗೆ ಆಂಟಿ ಅಂತ ಕರೆದಿದ್ದು. ಯಶು, ನಿನ್ಗೆ ಎಷ್ಟು ಸಲ ಹೇಳಿ ನಾನು ಯಶು, ಅರ್ಥ ಮಾಡ್ಕೊಳ್ಳೋ. ಒಂದ್ಸತಿ ನಾನು ಸಾವಿರ ಸಲ ಹೇಳ ನಿನಗೆ, ಒಂದು ವಸ್ತು ಒಂದ್ಸತಿ ಮುರಿದ್ರೆ ಅದು ಮುಗೀತು ಕಣೋ. ಅದು ನಂಬಿಕೆ ಆದ್ರೂ ಅಷ್ಟೇ, ಯಾರ ಮೇಲಾದ್ರೂ ಯಾವ ವಸ್ತು ಆದ್ರೂ ಅಷ್ಟೇ ಕಣೋ, ಅರ್ಥ ಮಾಡ್ಕೋ. ಮತ್ತೆ ಮತ್ತೆ ಕೆರೆದು ಕೆರೆದು ಗಾಯ ಮಾಡ್ಕೊಂತೀಯ. ನಿಂಗೆ ಹೇಳ್ತಾನೆ ಇದ್ದೆ ನಾನು, ಬಿಟ್ಟಾಕ್ಬಿಡ್ಬೇಕು ಒಂದ್ಸತಿ ಆದ್ಮೇಲೆ. ಅದ್ ಏನ್ ಕೆರ್ಕಂಡ್ ಕೆರ್ಕಂಡ್ ಎಲ್ಲಿಗಂತ ಮಾಡ್ಕೊಂತೀಯ ಗಾಯ? ಥೂ ಹೋಗತ್ತೆಗೆ. ಮಮ್ಮಿ, ಅಮ್ಮಂಗೆ ಅದ್ ಎದೆ ನೋವು ಬಂದಿದೆ, ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ ಮಮ್ಮಿ. ನಾನು ಮಾಡಿದ ತಪ್ಪಿಂದ ಅಮ್ಮನಿಗೆ ನಿಕ್ ಮಾಡಿಕೊಂಡು ಎದೆ ನೋವು ಬಂದಿ ಬಂದು ಬಿದ್ದಿ ಹೋದರು ಮಮ್ಮಿ. ನಾನು ಹೇಳಲ್ವಾ ಯಶು, ನಾನು ಹೇಳಲ್ವಾ ನಿನಗೆ, ಯಾಕೋ ನೀನ್ ಮಾಡ್ಕೊಳ್ಳೋದಲ್ಲ ಅಂತ ಅಮ್ಮಂಗೂ ನೋವು ಕೊಡ್ತಿದೀಯ ಯಶು, ಅರ್ಥ ಮಾಡ್ಕೋ ಯಶು. ನೀನು ನೊಂದ್ತಾ ಇದೀಯ, ಅಮ್ಮಂಗೂ ನೋವು ಕೊಡ್ತಾ ಇದೀಯ ಯಶು. ಇವೆಲ್ಲ ಬೇಕಾ? ನೀನ್ ಫಸ್ಟ್ ಮತ್ತೆ ಮಾತಾಡ್ದಾಗ ನಾನು ಏನ್ ಹೇಳ್ದೆ ನಿನಗೆ? ಅಯ್ಯೋ ದೇವ್ರೆ, ಟೆನ್ಷನ್ ಮಾಡ್ಕೊಂಡ್ ಅಮ್ಮ. ಫಸ್ಟ್ ಹೋಗಿ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ. ಸಂತೋಷ್ ಅವರೇ, thank you so much. Surya ಇದೆಯಾ? ಮಮ್ಮಿ, ನನ್ನ ತಾಯಿ ಸರಿಯಾಗಿ ಮಾತಾಡೋಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಭಯ ಆಗ್ತಾ ಇದೆ, ನಾನು ನೋವಲ್ಲಿ ಇದ್ದೀನಿ ಅಂತ ಅವರು ಎದೆ ನೋವುಕೊಂಡು ಬಿದ್ದು ಬಿದ್ರು ಮಮ್ಮಿ. ಹೌದು ಕಣ, ಅದ್ರಲ್ಲಿ ನಿಂದ ತಪ್ಪು, ನಾನು ಹೇಳ್ತಿಲ್ವಾ, ನೀನ್ ಸರಿ ಇಲ್ಲ. ನಿನಗೆ ಸಾವಿರ ಸಲ ಹೇಳಿದೆ ನಾನು, ಆದ್ರೆ ನೀನ್ ಅರ್ಥನೇ ಮಾಡ್ಕೊಳ್ಳಿಲ್ಲ. ನಾನು ಏನ್ ಮಾಡ್ಕೊಂಡ್ ಸಾಯ್ಲಿ, ನಾನೇನ್ ಬಡ್ಕೊಂಡ್ ಸಾಯ್ಲಿ ನಿನ್ನ ಹತ್ರ ಹೋಗು. ನಾನು ಏನ್ ಬಡ್ಕೊಂಡ್ ಸಾಯ್ಲಿ ನಿನ್ನ ಹತ್ರ? ಅರ್ಥ ಮಾಡ್ಕೊಳ್ಳಿಲ್ಲ ನೀನೇನೆ. ಮತ್ತೆ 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 ಕೆರೆದು ಕೆರೆದು ಗಾಯ ಮಾಡ್ಕೊಂತಾನೆ ಹೋಗ್ತಾ ಇದೀಯ. ಜೀವನ್ ಪ್ಲೀಸ್, ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ಮಾಮ ಮೂವತ್ತೈದುಗೆ ನಿಮಿಷ. ವಿಜಯ್ ಹಾಯ್ ಅಕ್ಕ. ಅಕ್ಕನ ತಂಗಿನ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಅಷ್ಟೇ. ಅಕ್ಕ ಹೇಳಿ, ಅದು ನಿರಂಜನ್ ಅವ್ರದ್ದು ಮಿಸ್ ಆಯ್ತು. ಹೌದಾ, ತೆಗೀರಿ ಅದು. ನನ್ನ ತಾಯಿಗೆ ಈಗ
निरंजन नीचे फिर रहा।
ಅದಕ್ಕೆ ನಾನೇ. ಹಾ,
निरंजन नीचे फिर रहा।
ಹೈಟ್ ಕರಿ. ಹಾ, ನಿರಂಜನ್ को ಹೈಟ್ ಕರಿ ರೇ ಕೋನ್ ಕಿ ಆಂಟಿ ಕರಾನ ನಾನೇ ಕಾರಣ ಮಮ್ಮಿ.
हाँ, कई को।
ಯಾ ಯಾರನ್ನು ತುಂಬ ಅತಿಯಾಗಿ ಹಚ್ಚಿಕೊಂಡು ಇವತ್ತು ನನ್ನ ತಾಯಿಗೆ ಈ ಥರ ಆಗಿ ಹೋಯ್ತು ಮಮ್ಮಿ. ಹೌದು, ಅದಂತೂ ನಿಜ. ಅದೆಲ್ಲ ಅರ್ಥ ಮಾಡ್ಕೊಂತೀಯ, ಬಟ್ ಅದು ಇದು ಮಾ ಅವಾಯ್ಡ್ ಮಾಡ್ಬೇಕು ಅಂತ ನಿನಗೆ ಗೊತ್ತಾಗಲ್ವಾ? ದೂದ್ ತಲ್ಕೋದಿ ಬಿಟ್ಟ ಬಾತ್ರೂಮ್ ಬಾತ್ರೂಮ್ ಕಸಡ್ದಲ್ ದೂದ್ ಹಲಾಕು. ಅಕ್ಕ ವಿಜಯ್, ಊಟ ಆಯ್ತಾ ವಿಜಯ್? ಹೇಗಿದ್ದೀರಾ? ನಿಮಗೆ ಇಂಗ್ಲಿಷ್ ಎಷ್ಟು ಇಲ್ಲಿ? ನನಗೆ ಹದಿನೈದು ಹದಿನೈದಕ್ಕೆ.
ये बिल्ली में दूध है।
ಹಾ ಆಯ್ತು ಅಕ್ಕ, ನಿಮ್ದು ನಂದು ಊಟ ಆಯ್ತಪ್ಪ. ಕೆಲಸ ಫ್ರೀ ಇದ್ದೀರಾ? भाई ना क्या लिखी देखिए, जीवन क्या लिखी ಅಲ್ಫಾಜ್ ಕನ್ನಡದಲ್ಲಿ ಬರೀರಿ ಅದು ಒಂದ್ ಸ್ವಲ್ಪ ನನಗೆ. ಜೀವನ್ ಕ್ಯಾಕ್ ಲಿಖಿನ್ ಅವರು ಅವರು.
ನಿಮಗೆ ಏಜ್ ಎಷ್ಟು ಹೇಳಿ?
ಹ್ಮ್
ನನಗೆ ಹದಿನೈದು ಏಜು.
ನಿಮಗೆ ಹದಿನೈದಾ ಏಜು? ನನಗೆ ಮೂವತ್ತ ಮೂರು ಜೀವನ್ ಅವರೇ. ಯಾಕೆ?
ಮೇರಿ ಏಜ್ ಮಮ್ಮಿ,
ಹ್ಮ್
ಮೇರಿ ಏಜ್ पंद्रह कर दो।
ಕೆಲಸ ಮಾಡ್ತಾ ಇದ್ದೀನಿ. ಅಯ್ಯೋ ವಿಜಯ್, ಕೆಲಸ ಮಾಡ್ತಾ ಇದ್ರೆ ಕೆಲಸ ಮಾಡಿ ಫಸ್ಟು, ಕೆಲಸ ಮಾಡಿಪ್ಪ ವಿಜಯ್. ನಾನು ಲೈವ್ನ ಕ್ಲೋಸ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ ಯಾರೂ. ಸೊ ಲೈವ್ ಕ್ಲೋಸ್ ಮಾಡ್ತಾ ಇದ್ದೀನಿ ನಾನು. ಬಾಯ್ ಬಾಯ್ ವಿಜಯ್. ಇದ್ದೀರಾ? ಇದ್ರೆ ಕಮೆಂಟ್ ಹಾಕಿಪ್ಪ. ನೀವು ಕೆಲಸ ಮಾಡ್ತಾ ಇದ್ರೆ ಪ್ಲೀಸ್ ಕೆಲಸ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಲೈವ್ ಕ್ಲೋಸ್ ಮಾಡ್ತೀನಿ.
ಲೇಮ ಲೇಮ ಇಮ್ಮ. ನನಗೆ ನಿಮ್ಮ ಮೂವತ್ತೈದಿಗೆ ನಾನು ತಂಗಿ ಥರ ನೀವು. ಹ್ಞೂ, ಅಕ್ಕನ ಥರ. ನಿಮ್ಗೆ ಹದಿನೈದು ಅಂತ ಅಂದರೆ ನನ್ನ ಮಗನ ಏಜು ನಿಮಗೆ ಗೊತ್ತಾ? ನನ್ನ ಮಗ ಹದಿನೈದು ವರ್ಷ ಈಗ, ಜೀವನ್. ನನಗೆ ಮೂವತ್ತ್ಮೂರು, ಮೂವತ್ತೈದಲ್ಲ. ಚುಪ್ಕೆ ಪೀಮಾ छोड़.
ಕ್ಯೂ.
ಯಶು ಅಮ್ಮ ಖಾಸ್.